ಲೇ ಪುಟ್ಟಿ, ನೀನ್ ತಂದ್ಕೊಟ್ಟಿರೋ ಸೀರೆ ನನಗೆ ತುಂಬಾ ಇಷ್ಟ ಆಯ್ತು ಕಣವ. ನೋಡ್ ನೋಡು, ಇಂಥ ಬಣ್ಣ ಬಣ್ಣ ಸೀರೆ ಉಟ್ಕೊಂಡು ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು. ನಿಮ್ಮ ಅಪ್ಪಯ್ಯನೇ ಇದಾರೆ, ಅವ್ರ ಮಾರೆಗಿಷ್ಟು ಒಂದು ದಿನನೂ ಒಳ್ಳೆ ಬಣ್ಣದ ಸೀರೆನೇ ತಂದ್ಕೊಟ್ಟಿಲ್ಲ. ಅವ್ರಿಗೆ ನೀಲಿ ಬಣ್ಣ ಇಷ್ಟ ಅಂತ ನನ್ನ ಜೀವನ ಪರ್ಯಂತ ನೀಲಿ ಸೀರೆ ಬಣ್ಣನೇ ಹಾಕೊಳ್ಳಂಗಾಯ್ತು ಕಣೆ ಪುಟ್ಟಿ. ಇವತ್ತಿ ಬಣ್ಣದ ಸೀರೆ ಉಟ್ಕೊಂಡ ಖುಷಿ ಆಗ್ತಿದೆ. ನಿನ್ನಿಂದ ಈ ಸಲ ದೀಪಾವಳಿ ಹಬ್ಬದಲ್ಲಿ ಒಳ್ಳೆ ಸೀರೆ ಬಟ್ಟೆ ಹಾಕಂಗಾಯ್ತು ಮನೆ ಮಂದಿ ಎಲ್ಲ. ನೋಡ್ ನೋಡು, ಇವ್ರುಗಳ ಮಾರೆನ ಏನ್ ಪಳ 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 ಅಂತ ಹೊಳಿತಿದಾರೆ ಹೊಸ ಬಟ್ಟೆ ಹಾಕೊಂಡು. ಹ್ಮ್ ಅತ್ತೆ ತಂದಿರೋ ಸೀರೆ ಎಷ್ಟು ಚೆನ್ನಾಗಿದೆ, ನನಗ್ ತಕ್ಕೊಟ್ಟಿರೋ ಸೀರೆನೋ ಚೂರು ಚೆನ್ನಾಗಿಲ್ಲ. ಯಾಕೋ ಇದು ಒಂದ್ ನಾನೂರು ರೂಪಾಯಿ ಸೀರೆ ಅಂತ ಕಾಣುತ್ತೆ. ಅತ್ತೆ ತಂದ್ಕೊಟ್ಟಿರೋದು ಪ್ಯೂರ್ ರೇಷ್ಮೆ ಸೀರೆ ತರ ಕಾಣಿಸ್ತಿದೆ. ಓಹೋ, ಎಂತ ಪ್ಯೂರ್ ರೇಷ್ಮೆ ಸೀರೆ, ಜರಿ ಸೀರೆ. ಅದು ಆರೆಂಜ್ ಪಿಂಕ್ ಕಲರ್ ನನಗ್ ತುಂಬಾ ಇಷ್ಟ ಆಯ್ತು. ನನಗೂ ಈ ಡಬ್ಬ ಡಕ್ಲಾಸಿ ಹಸಿರು ಕಲರ್ ಏನ್ ಸೀರೆ ಅಂತ ತಂದ್ಕೊಟ್ಟಿದಾರೋ. ಇದ್ರ ಬದಲು ಯಾವ್ದೋ ಒಂದ್ ಮನೆ ವರ್ಷ ಬಟ್ಟೆ ಹಾಕೊಂಡಿದ್ರೆ ಎಷ್ಟೋ ಚೆನ್ನಾಗಿ ಕಾಣಿಸ್ತಿದ್ದೆ. ಅಲ್ಲೇನೆ ಪಿಂಕಿ, ನಾನು ಹೇಳಿದ್ ಸರಿನೇ ತಾನೇ? ಎಷ್ಟ್ ಚೆನ್ನಾಗಿರೋ ಸೀರೆ ಬಟ್ಟೆ ತಂದ್ಕೊಟ್ಟಿದ್ದಾಳೆ ನೋಡು, ನಿನಗೂ ಇಷ್ಟ ಆಯ್ತು ಅಲ್ವಾ? <laughs> ಹೌದು ಅತ್ತೆ, ತುಂಬಾ ಚೆನ್ನಾಗಿದೆ. Thank you ಪುಟ್ಟಿ ಅಕ್ಕ. ಅಯ್ಯೋ ಲೇ ಸುಬ್ಬಿ, ಅದೇನ್ ಹೊಸ ಬಟ್ಟೆನ ಸುಮ್ನಿರೆ, ನನಗ್ ನನ್ ಜುಬ್ಬ ಪೈಜಾಮನೇ ಸರಿ. ನಾನೇನ್ ಮದ್ವೆ ಗಂಡೇನೆ ಸುಬ್ಬಿ, ಹಬ್ಬ ಹುಣ್ಮೇಲೆಲ್ಲ ಈ ಎಂತ ಪಂಚೆ ಶಲ್ಯ ಟೋಪಿ ಎಲ್ಲ ಹಾಕೊಂಡು ಓಡಾಡಕ್ಕೆ? ಥ, ಬಾರಿ ಹಿಂಸೆ ಕಣೆ ಇದ್ರ ಬಾಯಿಗಲೇ, ಏನ್ ಹೊಸ ಬಟ್ಟೆನೇನ. ಹ್ಮ್ ನೀವಂತೂ ಹೊಸ ಬಟ್ಟೆ ಹಾಕಕ್ ಇಷ್ಟಪಡಲ್ಲ, ಹಂಗಂತ ನಮಿಗೂ ಸಮೇತ ಕೊಡ್ಸಲ್ಲ ಅಲ್ವಾ ನೀವು? ಯಾವಾಗ್ಲೂ ನಿಮ್ದು ಇದ್ದಿದ್ದೇ ರಾಮಾಯಣ. ನೋಡ್ ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೀವಿ. ಅಯ್ಯಯ್ಯೋ ಮುದ್ದು ಚಿನಾರಿ ಗಿರೀಶ ಪಾಪು, ಅಯ್ಯೋ ನನ್ ಕಣ್ಣೇ ಬೀಳ್ತಿತ್ತೆ ನನ್ ಮಗುಂಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮುದ್ ಮುದ್ ಮುದ್ದಾಗಿ. ಇವತ್ತು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ, ಹಬ್ಬ ಎಲ್ಲ ಮುಗಿದ್ಮೇಲೆ ಒಂಚೂರು ಉಪ್ಪು ಮೆಣಸಿನ್ಕಾಯಿ ನೀವು ಸಾಕ್ಬೇಕು. ತು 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 ನಂದೇ ಕಣ್ ಬೀಳುತ್ತೆ ನನ್ ಮಗುಗೆ, ಏನ್ ಬಂಗಾರದಂಗ್ ಕಾಣಿಸ್ತಿದ್ದಾನೆ ಹೊಸ ಬಟ್ಟೆಗೆ ಹಾಕೊಂಡು, ಅತ್ತೆ ಕೊಡ್ಸಿರೋ ಹೊಸ ಬಟ್ಟೆ. ಅಯ್ಯೋ ನನ್ ಚಿನ್ನು. ಅಜ್ಜಿ ಕುಯ್ದಿದ್ ಸಾಕು, ಪಟಾಕಿ ಹಚ್ಚಜ್ಜಿ, ನಾನು ಅವಾಗ್ಲಿಂದ ಕಾಯ್ತಿದೀನಿ, ನೀನ್ ಕೃಷ್ಣ ಚಕ್ರ ಹಚ್ತೀಯಾ, ನಾನ್ ನೋಡ್ಬೇಕು ಅಂತ. ನಿಂದ್ ಕುಯ್ತಾನೆ ಇದೆಯಾ, ಮುಗಿಯೋದೇ ಇಲ್ಲ ನಿನ್ ಮಾತು. <laughs> ಇರವ, ಇವಾಗ್ಲೇ ಪಟಾಕಿ ಹಚ್ತೀನಿ. <laughs> ಎಷ್ಟು ಚೆನ್ನಾಗಿದೆ ಈ ಪಟಾಕಿ ಕೃಷ್ಣ ಚಕ್ರ. ಅಯ್ಯೋ ಕಂದ, ಲೋ ಬಂಗಾರ, ಏನಾಯ್ತು ಪುಟಾಣಿ, ಯಾಕವ ಅಳ್ತಿದೀಯಾ? ಅಮ್ಮ ಅಮ್ಮ, ಪಾಪು ಪಟಾಕಿ ನೋಡಿ ಹೆದ್ರುಕೊಂಡ ಅನ್ಸುತ್ತೆ ಕಣೆ ಅಮ್ಮ. ಈ ಲೈಟು ಸೌಂಡ್ ಎಲ್ಲ ಕೇಳಿ ಹೆದ್ರುತ್ತಿದ್ದಾನೆ ಪಾಪ. ಹೌದು ಪುಟ್ಟಿ ಅಕ್ಕ, ಪಾಪು ಹೆದ್ರುತ್ತಿದ್ದಾನೆ ಅನ್ಸುತ್ತೆ. ಎಲ್ಲಿ ಕೊಡಿ, ಅವನನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಮ್ಮ, ಈ ಪಟಾಕಿ ಕೃಷ್ಣ ಚಕ್ರ ಹೂವಿನ ಕುಂಡಗಳಿಂದ ಕೆಟ್ಟ ಹೊಗೆ ಆಚೆ ಬರುತ್ತೆ ಕಣೆ ಅಮ್ಮ. ಇದ್ರಿಂದ ಪಾಪ ಮಗುಗೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಲಂಗ್ಸಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಕಣೆ ಅಮ್ಮ. ಇವಾಗ್ಲೇ ಇವನನ್ನ ಕೆಳಗಡೆ ಕರ್ಕೊಂಡು ಹೋಗ್ಬೇಕು.
ನೋಡೆ, ಈ ಪಟಾಕಿ ಕೃಷ್ಣ ಚಕ್ರ ಎಲ್ಲ ಹಚ್ಚಿಸ್ತಿರದ್ಕೆ ಗಾಳಿ ಎಲ್ಲ ಹೇಗ್ ಹೊಗೆ ತುಂಬ್ಕೊಂತಿದೆ. ಹ್ಞೂ ಕಣೋ ತಮಣಿ, ಈ ವಾಯು ಮಾಲಿನ್ಯದಿಂದ ಪಾಪುಗೆ ಇರಿಟೇಷನ್ ಆಗ್ತಿರ್ಬೇಕು. ಪಾಪ, ಎಲ್ಲಿ ಇವನನ್ನ ಕೆಳಗಡೆ ಕರ್ಕೊಂಡು ಹೋಗೋಣ. ಪುಟ್ಟಿ, ಪಾಪುಗಷ್ಟೇ ಅಲ್ಲ, ನಮ್ಗಳಿಗೂ ಕೂಡ ಈ ವಾಯು ಮಾಲಿನ್ಯದಿಂದ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲಿ ಬಿಡಿ, ಈ ಯಾರು ಪಟಾಕಿನ ಹಚ್ಚೋದ್ ಬೇಡ, ನಡೀರಿ ಒಳಗಡೆ ಹೋಗೋಣ. <laughs> ಪಪ್ಪ, ನಾನ್ ಪಟಾಕಿ ಹಚ್ಬೇಕು, <laughs> ನೀವೆಲ್ಲರೂ ಇಲ್ಲೇ ಇರ್ಬೇಕು. <laughs> ಅಯ್ಯೋ ದೇವ್ರೇ, ಅಳಿಮಯ್ಯ, ನೀವ್ ಹೇಳ್ತಿರೋದು ಸರಿನೇಯ. ನೋಡಿ ಅಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ. ಆ ಹಕ್ಕಿ ನೋಡಿ ಹೆಂಗ್ ಆ ಕಡಿಂದ ಈ ಕಡಿಕೆ, ಈ ಕಡಿಂದ ಆ ಕಡಿಕೆ ಹೆದ್ರುಕೊಂಡು ಹಾರಾಡ್ತಿದೆ. ಪಕ್ಷಿ ಪ್ರಾಣಿಗಳು ಆರಾಮಾಗಿ ಹಾರಾಡ್ಕೊಂಡು ಓಡಾಡ್ಕೊಂಡಿರ್ತವೆ. ದೀಪಾವಳಿ ಹಬ್ಬ ಬಂದಿದ್ ಕೂಡ್ಲೆ ನಾವು ಢಮ್ ಢುಮ್ ಅಂತ ಪಟಾಕಿ ಉಡಿಸ್ಬಿಡ್ತೀವಿ. ಅವುಗಳು ಹೆದ್ರುಕೊಂಡು ಗಾಬರಿಯಿಂದ ವಿಲವಿಲ ಅಂತ ಒದ್ದಾಡ್ತವೆ. ಎಲ್ಲಿಗೆ ಹೋಗ್ಬೇಕು ಅಂತಾನೇ ಗೊತ್ತಾಗಲ್ಲ ಅವುಗಳಿಗೆ. ನೋಡಿ ಪಾಪ, ಆ ಹಕ್ಕಿ ಯಾವ ತರ ಓಡಾಡ್ತಿದೆ ಆ ಕಡೆಯಿಂದ ಈ ಕಡೆಗೆ. ಹೌದು ಅಮ್ಮ, ನೀನ್ ಹೇಳ್ತಿರೋದು ಸರಿನೇ. ಅಷ್ಟೇ ಅಲ್ಲ ಕಣೆ ಅಮ್ಮ, ಈ ಜನಗಳು ಏನ್ ಮಾಡ್ತಾರೆ ಗೊತ್ತಾ? ಪಟಾಕಿನ ತೆಗ್ದು ನಾಯಿ ಮೇಲೆಲ್ಲ ಎಸ್ತ್ ಬಿಡ್ತಾರೆ ಕಣೆ ಅಮ್ಮ. ಎಷ್ಟೊಂದ್ ತರ್ಲೆ ಜನಗಳು ಪಟಾಕಿನ ನಾಯಿ ಬಾಲಕ್ ಕಟ್ಟೋದು, ನಾಯಿ ಕುತ್ತಿಗೆ ಕಟ್ಬಿಟ್ಟು ಪಟಾಕಿ ಹಚ್ಬಿಡ್ತಾರೆ. ಅದ್ರಿಂದ ಪಾಪ ನಾಯಿ ಮೈಕೈ ಮುಖ ಎಲ್ಲ ಸುಟ್ಕೊಂಡಿರುತ್ತೆ ಕಣೆ ಅಮ್ಮ, ನೋಡಕ್ಕಾಗಲ್ಲ. ನಾನು ಎಷ್ಟೋ ನಾಯಿಗಳನ್ನ ಟಿವಿಲಿ ರೋಡು ಬೀದಿಲೆಲ್ಲ ನೋಡಿದೀನಿ. ಪಟಾಕಿಯಿಂದ ಮೈಕೈ ಎಲ್ಲ ಸುಟ್ಕೊಂಡು ಜೀವ ಬಿಡೋ ತರ ನರಳ್ತಿರ್ತವೆ ಕಣೆ ಅಮ್ಮ. ಯಾರು ಆ ತರ ಮಾಡ್ಬಾರ್ದು. ನಾವುಗಳು ಸಂತೋಷ ಪಡಕ್ಕೋಸ್ಕರ ಪಟಾಕಿಗಳನ್ನ ಹಚ್ಚಿ ಪ್ರಾಣಿಗಳಿಗೆ ತೊಂದರೆ ಕೊಡ್ಬಾರ್ದು ಕಣೆ ಅಮ್ಮ. ನೋಡಿ ಇಲ್ಲಿ ಈ ಫೋಟೋನ, ಯಾರೋ ಒಬ್ಬ ನಾಯಿ ಬಾಲಕ್ಕೆ ಪಟಾಕಿ ಹಚ್ತಿದ್ದಾನೆ. ಆ ಪಟಾಕಿ ಎಲ್ಲಾದ್ರೂ ಸಿಡಿದ್ರೆ ನಾಯಿ ಗತಿ ಏನಾಗ್ಬೇಡ. ಇಲ್ಲಿ ಯಾರೋ ಒಬ್ಬ ಹುಚ್ಚ ನಾಯಿ ಮೈಗೆ ದೊಡ್ಡ ದೊಡ್ಡ ರಾಕೆಟ್ ಹಾಕ್ಬಿಟ್ಟು ಹಚ್ಚಿ ಮೇಲ್ ಹಾರ್ಸಕ್ ಹೋಗ್ತಿದ್ದಾನೆ. ಪಾಪ ಅದ್ರ ಜೀವನೇ ಹೋಗ್ಬಿಡುತ್ತೆ. ರಾಕೆಟ್ ಪಟಾಕಿ ಎಲ್ಲ ಮೇಲ್ ಹೋಗಿ ಸಿಡ್ದು ಪಾಪ ಪಕ್ಷಿಗಳ್ದು ರೆಕ್ಕೆ ಪುಕ್ಕ ಎಲ್ಲ ಸುಟ್ಟೋಗ್ತಿದೆ. ಪಾಪ ಊಟ ಮಾಡಕ್ಕೂ ಆಗ್ದಿಲ್ದಿರೋ ತರ ಕೊಕ್ಕೆಲ್ಲ ಸುಟ್ಟೋಗ್ತಿದೆ. ಹೌದು ಫ್ರೆಂಡ್ಸ್, ಆದಷ್ಟು ನೀವುಗಳೆಲ್ಲರೂ ಕನಿಷ್ಠ ಪಕ್ಷ ಪ್ರಾಣಿಗಳಿಗೋಸ್ಕರನಾದ್ರೂ ಪಟಾಕಿನ ಅತಿ ಕಡಿಮೆ ಬಳಸಿ, ಆದಷ್ಟು ಪಟಾಕಿನ ಬಳಸ್ತಲೇ ಇರೋಕೆ ಪ್ರಯತ್ನ ಪಡಿ. ದಯವಿಟ್ಟು ಯಾರು ನಾಯಿಗಳ ಬಾಲಕ್ಕೆ ಕುತ್ತಿಗೆಗೆಲ್ಲ ಪಟಾಕಿ ಹಚ್ಚಿ ತಮಾಷೆ ತಗೋಬೇಡಿ. ಪಾಪ ಅದು ಒಂದ್ ಜೀವ ಅಲ್ವಾ. ನಾನಂತೂ ಇನ್ಮೇಲ್ ಮನೆಗೆ ಒಂದೇ ಒಂದ್ ಪಟಾಕಿನೂ ತರಲ್ಲ. ಚುಪ್ಪಿ ಪಾಪುಗೂ ಕೂಡ ಒಂದ್ ಪಟಾಕಿನೂ ಕೂಡ ಕೊಡ್ಸಲ್ಲ ನೋಡ್ತೀರಿ. ಆ ಪಟಾಕಿ ಕೊಡೋ ದುಡ್ಡನ್ನ ಯಾವ್ದಾದ್ರೂ ಒಳ್ಳೆ ಕೆಲ್ಸಕ್ಕೆ ಬಳಸ್ಕೊಳ್ಳೋಣ. ಸರಿ ಫ್ರೆಂಡ್ಸ್, ಹಾಗಾದ್ರೆ ಇವತ್ತು ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ ಬೆಲ್ ಬಟನ್ನ ಒತ್ತಿ. ಯಾಕೆಂದ್ರೆ ನಿಮಗೆ ಯಾವಾಗಾದ್ರೂ Chuppi's Cartoon ವಿಡಿಯೋ ಅಪ್ಲೋಡ್ ಆದಾಗ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ. Thank you.